Hi friends, welcome to Manasvi prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಇದು ಭಾನುವಾರದ ವಿಡಿಯೋ. ನನಗಂತೂ ಕಂಟಿನ್ಯೂಸ್ ಆಗಿ ಹುಷಾರೇ ಇಲ್ಲ. ಸ್ವಲ್ಪ ವೆಜಿಟೇಬಲ್ಸು ಮತ್ತು ಹೂವೆಲ್ಲ ತೊಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಬಂದಿದ್ದೆ ಸ್ವಲ್ಪ. ಹಾಗೆ ತರಕಾರಿ ಹೂವು ಎಲ್ಲನೂ ತೊಗೊಂಡೆ. ಮನಸ್ವಿನೂ ಇರಲಿಲ್ಲ, ನನಗೆ ತುಂಬಾ ಫೀವರ್ ಇದೆ. ಸೊ ಫೀವರ್ ಇದ್ದಾಗ ಮಗುನ ಹತ್ರ ಇಟ್ಕೊಂಡ್ರೆ ಇನ್ನು ಅವಳಿಗೂ ಬರುತ್ತೆ, ಕಮ್ಮಿ ಆಗಲ್ಲ ಅಂದ್ಬಿಟ್ಟು ಅಮ್ಮ ಮನೆಗೆ ಕಳಿಸಿದ್ದೀನಿ. ಅವಳಿಗೂ ಹುಷಾರು ತಪ್ಪಿದ್ಲು, ರಿಕವರ್ ಆಗಿದ್ಲು. ಅವಳು ಹುಷಾರು ತಪ್ಪಿದ್ಮೇಲೆ ನಾನು ಹುಷಾರು ತಪ್ಪಿದೆ. ಸೊ ಅದಕ್ಕೆ ಅಮ್ಮ ಮನೇಲಿ ಬಿಟ್ಟಿದ್ದೀನಿ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಗ್ತಿಲ್ಲ, ಹುಷಾರಿಲ್ಲ. ಆದರೂ ಹಬ್ಬ ಅಲ್ವಾ, ಏನು ಮಾಡದೆ ಇರೋಕ್ಕಾಗುತ್ತಾ ಅಂದ್ಬಿಟ್ಟು ತರಕಾರಿ ತೊಗೊಂಡು ತಿಂಡಿ ತಿಂದ್ಬಿಟ್ಟು ಹೋಗಿ ಮಲಗಿಬಿಟ್ಟಿದ್ದೆ. ಟ್ಯಾಬ್ಲೆಟ್ ತೊಗೊಂಡು ಎದ್ದು ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ. ನೋಡಿ, ಈ ಥರ ಹುಷಾರಿಲ್ಲದೆ ಇದ್ದಾಗ ಹಿತ್ತಾಳೆ ಪಾತ್ರೆ ಎಲ್ಲ ತೊಳೆಯೋದು ತುಂಬಾ ಕಷ್ಟ. ಇದಕ್ಕೊಂದು ಟಿಪ್ಸ್ ಹೇಳ್ತೀನಿ. ಈ ಥರ ಒಂದು ನಿಂಬೆಹಣ್ಣು ಮತ್ತು ಹುಣಸೆಹಣ್ಣು, ಒಂದು ಸ್ವಲ್ಪ ನಿಮ್ಮ ಮನೇಲಿ ದೇವ್ರ ಪಾತ್ರೆ ಎಷ್ಟು ಇದೆ ಅಷ್ಟು ನೋಡಿಕೊಂಡು ಹುಣಸೆಹಣ್ಣು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಪುಡಿ ಉಪ್ಪು ಹಾಕ್ಕೊಳ್ಳಿ. ಒಂದೆರಡು ಸ್ಪೂನ್ ಪುಡಿ ಉಪ್ಪು ಹಾಕ್ಕೊಂಡು ಈ ಥರ ಕುದಿಸ್ಕೊಬೇಕು. ಕುದಿಸ್ಕೊಂಡಾದಮೇಲೆ ನಾವು ಹಿತ್ತಾಳೆ ಪಾತ್ರೆ ಎಲ್ಲ ಉಜ್ಜೋದೇ ಬೇಡ. ನೋಡಿ, ಈ ಥರ ಡಿಪ್ ಮಾಡಿದ್ರೆ ಸಾಕು ಬಿಸಿನೀರೊಳಗಡೆ, ಆ ನೀರೊಳಗಡೆ ನೋಡಿ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ ರಿಸಲ್ಟು. ನನಗೆ ತುಂಬ ಹುಷಾರಿಲ್ಲ, ನನಗೆ ಆಗೋದೇ ಇಲ್ಲ ಅಂದಾಗ ನಾನಂತೂ ಇದೇ ಟಿಪ್ನ ಫಾಲೋ ಮಾಡೋದು. ಇದರಲ್ಲಿ ಡಿಪ್ ಮಾಡಿ ಮಾಡಿ ತೆಗಿತೀನಿ ನೀಟಾಗಿ. ಅದರಲ್ಲಿ ಏನೇ ಕರೆ ಇದ್ದರೂ ಬಿಟ್ಬಿಡುತ್ತೆ. ತುಂಬ ಜನ ಹಿತ್ತಾಳೆ ಪಾತ್ರೆಗೆ ಫಸ್ಟು ಹುಣಸೆಹಣ್ಣು ಹಚ್ಬಿಟ್ಟು ಅದಾದಮೇಲೆ ರಂಗೋಲಿ ಪುಡಿ ಇಲ್ಲ ಸಬೀನಾ ಪೌಡರಲ್ಲೇ ತೊಳಿತಾರೆ, ಅರಿಶಿನ ಎಲ್ಲ ಯೂಸ್ ಮಾಡ್ತಾರೆ. ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ನೋಡಿ, ಈ ಥರ ಮಾಡಿಕೊಂಡ್ರೆ ಬೇಗನೆ ಆಗಿಬಿಡುತ್ತೆ. ಆ ಥರ ಹಜ್ಜಿ ಎತ್ತಿದ ಮೇಲೆ ಅದೇ ಹುಣಸೆಹಣ್ಣು ಮತ್ತು ನಿಂಬೆಹಣ್ಣು ತೊಗೊಂಡು ಒಂದ್ಸಲ ಈ ಥರ ಎಲ್ಲನೂ ಬೆಳಿಕೊಂಡು ತೊಳ್ಕೊಂಡ್ರೆ ನಿಜ ಸೀರಿಯಸ್ಲಿ ಎಷ್ಟು ಬೇಗ ಕ್ಲೀನ್ ಮಾಡ್ಬೋದು ಅಂದರೆ ತುಂಬಾ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ, ಒಂದು ಕರೆನೂ ಉಳ್ಕೊಳ್ಳಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ.
ಹಬ್ಬದ ಕೆಲಸ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ನಮ್ಮಮ್ಮ ಬಂದ್ಲು ಇವಾಗ ತಾನೇ. ನೋಡಿ ಇಲ್ಲಿ ಚಾಕು ತೋರಿಸ್ತಾವಳೆ. ಏನು ಗೊತ್ತಾ, ಶಾಪ ಫೇಮಸ್ ನಮ್ಮ ಮೈಸೂರಲ್ಲಿ. ಸಾಪ ಸಾಪ, ಹಾಂ ಸಾಪ. ಏನು ಬೇಕ್ರಿನ ಅದು, ಬೇಕ್ಸ್ ತುಂಬ ಚೆನ್ನಾಗಿರುತ್ತೆ. ಏನೇನೋ ತಂದಿದ್ದಾಳೆ, ತಿನ್ನುವ. ಹುಷಾರಿಲ್ಲ ಆದರೂ ತಿನ್ನೋದು ಕಮ್ಮಿ ಮಾಡಲ್ಲ ಅಲ್ವಾ.
ಕೊಡ್ತಾನೆ.
ಚೆನ್ನಾಗಿದೆ. ಎಕ್ಸ್ಪ್ಲೈನ್ ಮಾಡಲ ಹೆಂಗೆ ಅಂತ. ಇದರೊಳಗಡೆ ಚಾಕ್ಲೇಟ್ ಫಿಲ್ ಇರುತ್ತೆ, ಬ್ರೆಡ್ ಮೇಲೆ ಏನು ಶುಗರ್ ಪೌಡರ್ನ ಹಾಕಿರ್ತಾರೆ ಅಷ್ಟೆ ಅಲ್ವೇನೆ? ಹಾಂ.
ನಾನು ಬೆಳಗ್ಗೆ ತಿಂಡಿ ತಿಂದಿದ್ದಷ್ಟೇ, ಮಧ್ಯಾಹ್ನನೂ ಏನೂ ತಿಂದಿರಲಿಲ್ಲ. ಸೊ ಅಮ್ಮು ಬೇಕ್ಸಿಂದ ಏನೋ ತಂದಿದ್ಲು, ಸ್ವಲ್ಪ ತಿಂದ್ಬಿಟ್ಟು ಅದಾದಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ರೆಡಿ ಮಾಡಿದೆ. ಫೋಟೋಗೆಲ್ಲ ಕುಂಕುಮ ಇಟ್ಟು ಅದಾದಮೇಲೆ ಇನ್ನು ಬೆಳಗ್ಗೆ ಪೂಜೆ ಮಾಡಿ ಮಮ್ಮಿ ಮನೆಗೆ ಹೊರಡೋಣ. ಇನ್ನು ಬೆಳಗ್ಗೆ ಇದು ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ತಾ ನಿಂತ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಸೊ ನೈಟೇ ಮಾಡಿಬಿಡೋಣ ಎಲ್ಲ ಮಿಕ್ಸ್ನ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನೋಡಿ, ಇಲ್ಲಿ ಮೊದಲಿಗೆ ಎಳ್ಳು ಹುರ್ಕೊತಾ ಇದ್ದೀನಿ, ಜೊತೆಗೆ ಕಡಲೆ ಬೀಜನೂ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಬೇಕು. ನನಗೆ ಈ ಎಳ್ಳು ಬೆಲ್ಲ ಎಲ್ಲ ಆಚೆಯಿಂದ ತರೋದು ಇಷ್ಟ ಆಗಲ್ಲ. ಆದಷ್ಟು ನನಗೆ ಪ್ರತಿ ಸಲ ಅಮ್ಮ ಮಾಡಿಕೊಡ್ತಾಯಿದ್ರು, ಈ ಸಲ ಅಮ್ಮಂಗೂ ಆಗಲಿಲ್ಲ. ಅದಕ್ಕೆ ನಾನೇ ಬರೀ ಎರಡೇ ಎರಡು ಕೊಬ್ಬರಿ ಕಟ್ ಮಾಡಿದ್ದೆ. ಮನೇಲಿ ಪೂಜೆಗೆ ಬೇಕಲ್ವಾ, ಹೆಣ್ಮಕ್ಳಿದ್ದಾರೆ ಅಂದಮೇಲೆ ಹಬ್ಬ ಮಾಡದೇ ಇರೋಕ್ಕಾಗುತ್ತಾ ಅಂತ. ಆದರೆ ಈ ಸಲ ಸೀರಿಯಸ್ಲಿ ನನಗೆ ಹಬ್ಬ ಮಾಡೋಕ್ಕೂ ಆಗಲಿಲ್ಲ, ಯಾಕಂದರೆ ತುಂಬಾ ತಲೆ ಭಾರ, ಹುಷಾರಿರಲಿಲ್ಲ. ಆಮೇಲೆ ಮನಸ್ವಿನೂ ಅಷ್ಟೇ, ಅವಳು ಯಾಕೋ ಆ್ಯಕ್ಟಿವ್ ಆಗಿರಲಿಲ್ಲ, ತುಂಬ ಡಲ್ಲಾಗಿದ್ಲು. ಹಾಗಾಗಿ ನಾನು ಯಾರಿಗೂ ಎಳ್ಳು ಬೀರಿಸ್ಲಿಲ್ಲ. ನೋಡಿ, ಇದಕ್ಕೆ ಕಟ್ ಮಾಡಿ ಒಣಗಿಸಿರೋ ಕೊಬ್ಬರಿ, ಬೆಲ್ಲ ಮತ್ತು ಇದು ಏನಂತಾರೆ ಕಲ್ಯಾಣ ಸೇವೆ, ಜೀರಿಗೆ ಪಪ್ಪಿ ಎಲ್ಲ ಅಲ್ಲೇ ನಮ್ಮ ಮನೆ ಹತ್ರ ಒಂದು ಸೂಪರ್ ಮಾರ್ಕೆಟ್ ಇದೆ, ಅಲ್ಲಿ ಹೋಗಿ ತಂದಿದ್ದೆ. ಸೊ ಹುರ್ಗಡ್ಲೆ ಎಲ್ಲನೂ ನೋಡಿಕೊಂಡು ನಮ್ಮ ಎಷ್ಟು ಕೊಬ್ಬರಿ ಬೆಲ್ಲ ಕಟ್ ಮಾಡಿರ್ತೀವಿ ಅಷ್ಟನ್ನ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಈ ಕಡಲೆ ಬೀಜ ಎಲ್ಲನೂ ಜಾಸ್ತಿನೇ ಹಾಕ್ತಾರೆ, ನಾನು ಸ್ವಲ್ಪ ಸ್ವಲ್ಪನೇ ಹಾಕಿದೆ. ಯಾಕಂದರೆ ಆಲ್ರೆಡಿ ನಮ್ಮ ಮನೇಲೆಲ್ಲ ಹುಷಾರು ತಪ್ಪಿದ್ದೀವಿ. ಸೊ ಇದನ್ನು ತಿಂದರೆ ತುಂಬಾ ಶೀತ ಆಗುತ್ತೆ, ಹಾಗಾಗಿ ಎಲ್ಲನೂ ಸ್ವಲ್ಪ ಕಮ್ಮಿಲೇ ಆ್ಯಡ್ ಮಾಡಿಕೊಂಡೆ. ನೋಡಿ, ಎಳ್ಳೆಲ್ಲ ಹಾಕಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಎಳ್ಳು ಬೆಲ್ಲ ರೆಡಿ ಆಯಿತು. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಕಮ್ಮಿ ಮಾಡಿದ್ದು. ಯಾಕಂದರೆ ನನ್ನ ಮಗಳು ಹುಟ್ಟಿದ ಮೇಲೆ ಪ್ರತಿ ವರ್ಷ ತುಂಬ ಜಾಸ್ತಿ ಒಂದು 7-8 ಕೊಬ್ಬರಿನೇ ಕಟ್ ಮಾಡಿ ಮಾಡ್ತಾಯಿದ್ದೋ, ಎಳ್ಳು ಬೆಲ್ಲ ಎಲ್ಲ ಬೀರಿಸ್ತಿದ್ದೆ. ಸೊ ಈ ಸಲ ಹುಷಾರಿಲ್ಲದೆ ಇರೋ ಕಾರಣ ಏನೂ ಮಾಡೋಕ್ಕಾಗ್ತಿಲ್ಲ. ಎಲ್ಲ ದಿನವೂ ಒಂದೇ ಥರ ಇರಲ್ಲ. ಇದು ಮಾರ್ನಿಂಗು, ನಾನು ನೈಟು ಬೇಗನೆ ಮಲ್ಕೊಂಡೆ, ಊಟನೂ ಮಾಡಲಿಲ್ಲ, ನನಗೆ ಆಗ್ತಾನೆ ಇರಲಿಲ್ಲ. ಮಾರ್ನಿಂಗ್ ಎದ್ದು ಡೈರೆಕ್ಟು ಪೊಂಗಲ್ಗೆ ಇಟ್ಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅಕ್ಕಿ ಹೆಸ್ರು ಬೇಳೆ ತೊಳೆದು ಇಡ್ತಾಯಿದೆ. ಎಲ್ಲ ದಿನವೂ ಒಂದೇ ಥರ ಇರಲ್ಲ, ಎಲ್ಲ ಟೈಮಲ್ಲೂ ನಾವುಗಳು ಒಂದೇ ಥರ ಇರಲ್ಲ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಸಿಚುವೇಶನ್ಸ್ನು ಫೇಸ್ ಮಾಡ್ಕೊಂಡು ಹೋಗಬೇಕು. ನನಗೆ ಮಾರ್ನಿಂಗು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು ನೋಡಿ. ಇದಕ್ಕೆ ನೀರು ಹಾಕ್ಕೊಂಡು, ಅರಿಶಿನ ಹಾಕ್ಕೊಂಡು, ಮತ್ತು ಉಪ್ಪನ್ನು ಈಗಲೇ ಹಾಕ್ಕೊಂಬಿಡ್ತೀನಿ ನಾನು. ಅದಾದಮೇಲೆ ಹಾಲು ಕಾಯೋಕ್ಕಿಟ್ಬಿಟ್ಟು, ಹಾಗೆ ಪೊಂಗಲ್ಗೂ ಕೂಗಕ್ಕಿಟ್ಬಿಟ್ಟು ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ, ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗೋಕ್ಕೆ ಹೋಗೋಣ ಅಂದ್ಬಿಟ್ಟು ಹೋದೆ. ಬಂದ ತಕ್ಷಣ ಪೊಂಗಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಮೆಣಸು ಎಲ್ಲ ಒಗ್ಗರಣೆ ಕೊಟ್ಕೊಳ್ಳಿ. ಎಲ್ಲರಿಗೂ ಪೊಂಗಲ್ ಮಾಡೋದು ಕಾಮನಾಗಿ ಗೊತ್ತಿರುತ್ತೆ. ಈ ಒಗ್ಗರಣೆ ಕೊಟ್ಕೊಂಡಾದ್ಮೇಲೆ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಕೂಗ್ಸಿಟ್ಕೊಂಡಿರೋ ಅನ್ನ ಮತ್ತು ಬೇಳೆದು ಹಾಕಬೇಕಾಗತ್ತೆ. ನೋಡಿ, ಇದು ತುಂಬಾ ಗಟ್ಟಿಯಾಗಿರುತ್ತೆ. ಒಂದು 3 ವಿಷಲ್, ಜಾಸ್ತಿ ನೀರು ಹಾಕಿ ಒಂದು 3 ವಿಷಲೇ ಕೂಗ್ಸಿರ್ತೀನಿ ನಾನು. ಯಾಕಂದರೆ ಪೊಂಗಲ್ಲು ತುಂಬ ಸಾಫ್ಟಾಗಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ರೈಸು ಅದರಲ್ಲಿ. ನೋಡಿ, ಈ ಥರ ಗಟ್ಟಿ ಆಗಿಬಿಟ್ಟಿರುತ್ತೆ. ಇದನ್ನು ಒಂದ್ಸಲ ಹಿಂಗೆ ಮಿಕ್ಸಪ್ ಮಾಡಿಕೊಂಡು ಇದಕ್ಕೆ ಬಿಸಿ ನೀರು, ಮೊದಲೇ ಬಿಸಿ ನೀರು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಎದ್ದು ಫ್ರೆಶ್ ಅಪ್ ಆಗಿದ್ದರು, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ನೋಡಿ, ಇದಕ್ಕೆ ಬಿಸಿನೀರು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ. ಅದನ್ನೆಲ್ಲ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಮತ್ತೆ, ಯಾಕಂದರೆ ಮತ್ತೆ ನೀರು ಹಾಕಿರ್ತೀವಲ್ವ, ಸಪ್ಪೆ ಹಾಗೇ ಆಗಿರುತ್ತೆ. ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಆ ಬಿಸಿ ನೀರು ಹಾಕಿರ್ತೀವಲ್ವ ರೈಸ್ ಜೊತೆ ಮಿಂಗಲ್ ಆಗಕ್ಕೆ ಬಿಡಬೇಕು.
ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋ.
ನೀನು ಮಾಡಿದ್ರು ಅಲ್ವಾ?
ನೀನು ಮಾತ್ರ ಅಲ್ವಾ ಅಂತ.
ಕರೆಕ್ಟು, ಅಲ್ಲಿ ಬೆಡ್ರೂಮ್ ಕಾಣಿಸ್ತಿತ್ತು ಅದಕ್ಕೆ. ನಮಸ್ಕಾರ ಮಾಡಬೇಕಪ್ಪ, ಕಾಲಿಗೆ ಬಿದ್ದೆಲ್ಲ.
ಕಾಲು ಬಿಡ್ಬೇಕಮ್ಮ,
ನಾನಾ?
ಅಲ್ಲ, ಅವಳು
ಕಾಲು ಬಿಡ್ಬೇಕು.
ಅಷ್ಟೇನಾ?
ವಿಡಿಯೋ ಮಾಡ್ತಿರೋದು ಅಮ್ಮು.
ಅಯ್ಯೋ.
ಪೊಂಗಲೆಲ್ಲ ಮಾಡಿದಾದಮೇಲೆ ಪೂಜೆ ಮಾಡಿ ಎಳ್ಳು ಬೆಲ್ಲ ತಿಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ.
ಇವಾಗ ತಾನೇ ಪೂಜೆ ಮುಗೀತು, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ, ಒಳ್ಳೇದಾಗಲಿ ಈ ವರ್ಷ ಎಲ್ಲರಿಗೂ. ಮೊದಲನೇ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ನನಗೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ, ಹುಷಾರಿಲ್ಲ, ಮನಸ್ವಿನೂ ಇಲ್ಲ. ನನಗೆ ಫೀವರ್ ಇತ್ತಲ್ಲ, ನನ್ನಿಂದ ಅವಳಿಗೂ ಫೀವರ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಮಮ್ಮಿ ಮನೆಗೆ ಕಳಿಸಿದ್ದೀನಿ. ನಾನು ಇವಾಗ ಹೋಗ್ಬೇಕು ಅಲ್ಲಿಗೆ. ಸ್ವಲ್ಪ ಸ್ವಲ್ಪನೇ ವ್ಲಾಗ್ ಮಾಡಿದ್ದೀನಿ, ಆದಷ್ಟು ಟ್ರೈ ಮಾಡಿದ್ದೀನಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ, ಬಟ್ ಆಗ್ತಾ ಇಲ್ಲ, ಏನು ಮಾಡ್ಲಾ ಅಲ್ವಮ್ಮ? ಫುಲ್ಲು ಹುಷಾರು ತಪ್ಪಿಡಿದ್ದೀವಿ ನಮ್ಮ ಮನೇಲಿ. ಬ್ಯಾಕ್ ಟು ಬ್ಯಾಕ್ ವೆದರ್ ಹಂಗಿದೆ, ಏನೂ ಮಾಡೋಕ್ಕಾಗಲ್ಲ. ಸಖತ್ ಕೋಲ್ಡ್ ಇದೆ. ಇವಾಗ ನಮ್ಮ ಮನೆ ಹತ್ರ ಇಲ್ಲಿ ಆಂಜನೇಯ ಟೆಂಪಲ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನ ಇರೋದು ಬಸವನಹಳ್ಳಿ ಬ್ಯಾಕ್ ಸೈಡು ಕಲ್ಯಾಣಿ ನಗರ್ ಅಂತ ಇದೆ. ಅಲ್ಲಿ ಮುತ್ತುರಾಯನ ಟೆಂಪಲ್ ಅಂತ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಂಜನೇಯ ಟೆಂಪಲ್ಲು. ನಾನು ಇಲ್ಲಿಗೆ ಹೋಗೇ ಇರಲಿಲ್ಲ. ಆ ಓಪನಿಂಗ್ ದಿನ ಹೋಗಿದ್ದೆ, ಅಂದರೆ ಹನುಮಾನ್ ಜಯಂತಿ ದಿನ ಹೋಗಿದ್ದೆ. ತುಂಬಾ ಇಷ್ಟ ಆಯಿತು ನನಗೆ. ನಾವು ಇಲ್ಲೇ ನಮ್ಮನೆ ಹತ್ರ ಅಕ್ಕಪಕ್ಕನೇ ಟೆಂಪಲ್ಗಳಿರ್ತವೆ, ನಮಗೆ ಗೊತ್ತೇ ಇರಲ್ಲ. ಸೊ ಇಲ್ಲಿಗೆ ಬಂದು ಗುಡ್ಡದ ಶ್ರೀ ಮುತ್ತುರಾಯನ ದೇವಸ್ಥಾನ ಅಂತ ಆಂಜನೇಯ ಟೆಂಪಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಹೋಗ್ತಿದ್ದಂಗೆ ಒಂದು ಪಾಸಿಟಿವ್ ವೈಬ್ಸು.
ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಇಲ್ಲಿ ಚಿಕ್ಕದಾಗಿ ಒಂದು ಕೊಳ ಥರ ಮಾಡಿ ಆಮೆನೂ ಬಿಟ್ಟಿದ್ದಾರೆ. ಮತ್ತು ಪ್ರತಿ ಸ್ಯಾಟರ್ಡೆ ಪೂಜೆ ನಡೆಯುತ್ತೆ, ಡೈಲಿ ಪೂಜೆ ನಡೆಯುತ್ತಂತೆ, ಪ್ರಸಾದನೂ ಕೊಡ್ತಾರೆ. ಅಲ್ಲಿಂದ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡು, ಪೊಂಗಲ್ ಮಾಡಿದ್ನಲ್ಲ, ಸೊ ತಿಂಡಿ ತಿನ್ಕೊಂಡು ನಾನು ಹೊರಟಿದ್ದು ಅಮ್ಮ ಮನೆಗೆ. ರೋಡ್ ಹತ್ರನೇ ಡ್ರಾಪ್ ಹಾಕೋದ್ರು. ಹೋಗ್ತಾ ನಮ್ಮ ಊರ ಬೀದಿಲಿ ನೋಡಿ ಪ್ರತಿಯೊಬ್ಬರು ಮನೇಲಿ ಎಷ್ಟು ಚೆಂದ ರಂಗೋಲಿ ಹಾಕಿದ್ರು ಅಂದರೆ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ಅದನ್ನು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನಮ್ಮಮ್ಮನೂ ನೋಡಿ ರಂಗೋಲಿ ಹಾಕ್ಬಿಟ್ಟಿದ್ದಾರೆ. ಹಾಗೆ ನಮ್ಮ ಹಳ್ಳಿ ಕಡೆ ಮಾವಿನ ಸೊಪ್ಪು ಮತ್ತು ಉತ್ತರಣಿ ಕಡ್ಡಿ ಅಂತ ಹಾಕ್ತಾರೆ. ಸೊ ಸುಗ್ಗಿ ಕಾಲದಲ್ಲಲ್ವಾ ಸಂಕ್ರಾಂತಿ ಹಬ್ಬ ಬರೋದು. ನನ್ನ ಮಗಳು ಪಾಪ ಇನ್ನೂ ಸ್ನಾನನೂ ಮಾಡಿಲ್ಲ. ಬಂದ ತಕ್ಷಣ ಓಡ್ ಬಂದ್ಲು. ಬೆಕ್ಕು ಜೊತೆ ಆಟ ಆಡ್ಕೊಂಡು ನಾನು ಹೋದ ತಕ್ಷಣ ಮಾಡಿದ ಕೆಲಸ ಫಸ್ಟು ಮಲಗಿಬಿಟ್ಟೆ. ನನಗೆ ಆಗ್ತಾನೆ ಇರಲಿಲ್ಲ ಟ್ಯಾಬ್ಲೆಟ್ ತೊಗೊಂಡು. ಮಧ್ಯಾಹ್ನ ಎದ್ದು ಅಮ್ಮ ವಡೆ ಮಾಡಿ ಬೆಳಗ್ಗೆ ಕಿಚಡಿ ಮಾಡಿದರು. ಸೊ ಅದನ್ನೇ ತಿಂದೆ ನಾನು. ಸ್ವಲ್ಪ ಖಾರ ಖಾರವಾಗಿರುತ್ತಲ್ಲ ಅಂದ್ಬಿಟ್ಟು ನೋಡಿ ಬರೀ ಲೇಸು ಮತ್ತು ಚಾಕ್ಲೇಟ್ಸ್ ತಿನ್ಕೊಂಡೆ ಆಟ ಆಡ್ತಿದ್ಲು. ನನ್ನ ಮಗಳಿಗೆ ನಾನು ಏನೂ ರೆಡಿ ಮಾಡಿರಲಿಲ್ಲ, ಅವ್ನ ಡ್ರೆಸ್ಸು ಸುಧಾ ಹಾಕಿರಲಿಲ್ಲ ಪಾಪ. ಅದಾದಮೇಲೆ ಈವ್ನಿಂಗು ನೋಡಿ ದನ ಹಸು ಎಲ್ಲನೂ ಕಿಚಾಯಿಸ್ತಾರೆ.
ಬಸವನ್ನ ಮೆರವಣಿಗೆ ಮಾಡಿಸ್ತಾಯಿದ್ರು. ಇವಾಗೆಲ್ಲ ಎತ್ತಿನ ಸಂಖ್ಯೆ ಕಮ್ಮಿ ಆಗಿದೆ. ಊರಲ್ಲಿ ಎಷ್ಟು ಎತ್ತುಗಳಿದಾವೋ ಅಷ್ಟು ಎತ್ತು ಪೇರು ಪೇರು ನೋಡಿ ಈ ಥರ ಡೆಕೋರೇಷನ್ ಮಾಡಿ ಮೆರವಣಿಗೆ ಮಾಡಿಸ್ತಾಯಿದ್ರು. ನಾವು ಅಷ್ಟೇ ಬಸವಂಗೆ ಪೂಜೆ ಮಾಡ್ದೋ. ನಮ್ಮ ಕಡೆ ಸಂಕ್ರಾಂತಿ ಹಬ್ಬ ಅಂದರೆ ಹಸುಗೆ ಮನೇಲಿ ಏನು ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಏನು ಮಾಡಿರ್ತೀವಿ ಅದನ್ನು ಹಸುಗೆ ಫಸ್ಟು ಪೂಜೆ ಮಾಡಿ ನೈವೇದ್ಯ ಕೊಡ್ತಾರೆ. ಸಂಕ್ರಾಂತಿ ಹಬ್ಬ ಅಂದರೆ ಸುಗ್ಗಿ ಹಬ್ಬ. ಮೊದಲು ನಾವು ಬೆಳೆದಿರೋ ಬೆಳೆಗೆ ಮತ್ತು ಹಸು ದನ ಅವಕ್ಕೆ ಪೂಜೆ ಮಾಡೋದು ಫಸ್ಟು. ಆ ಪೂಜೆ ಆದಮೇಲೆ ಮಕ್ಕಳಿಗೆ ಎಳ್ಳು ಬೀರಕ್ಕೆ ಕಳಿಸ್ತೀವಿ. ಸೊ ನೋಡಿ, ನಾವು ಅಷ್ಟೇ, ನಾನು ಹುಷಾರಿಲ್ಲ ಅಂತ ಎದ್ದೇ ಇರಲಿಲ್ಲ. ಮನೆ ಹತ್ರನೇ ಬಸವ ಬಂತಲ್ಲ, ಪೂಜೆ ಮಾಡೋಣ ಅಂದ್ಬಿಟ್ಟು ಮನಸ್ವಿ, ನಾನು, ಅಮ್ಮ ಮೂರು ಜನನೂ ಪೂಜೆ ಮಾಡಿದ್ವಿ. ಪೂಜೆ ಮಾಡಾದ್ಮೇಲೆ ಮನಸ್ವಿಗೆ ಅಲ್ಲೇ ಒಂದೆರಡು ಮನೆಗೆ ಎಳ್ಳು ಬೀರ್ಸಿದ್ವಿ ಅಷ್ಟೇ. ಅದಾದಮೇಲೆ ನನಗಂತೂ ಆಗ್ತಾನೇ ಇರಲಿಲ್ಲ. ಅಷ್ಟೇ, ಈ ಸಲ ಹಬ್ಬ ನಮ್ಮ ಮನೇಲಿ ಇಷ್ಟು ಸಿಂಪಲ್ಲಾಗಿ ಆಯಿತು. ಅದಾದಮೇಲೆ ನಾನು ಊಟ ಮಾಡಿಕೊಂಡು ಒಂದು 9:30 10 ಗಂಟೆಗೆ ಮೈಸೂರಿಗೆ ಬಂದ್ವಿ. ಯಾಕಂದರೆ ಮನಸ್ವಿಗೆ ನೆಕ್ಸ್ಟ್ ಡೇ ಸ್ಕೂಲ್ ಇದೆ, ಅವಳಿಗೆ ತುಂಬಾ ರಜಾ ಆಗಿದೆ ಸ್ಕೂಲಿಗೆ. ಹಾಗಾಗಿ ಅಮ್ಮ ಇರು ಇರು ಅಂತ ಇದ್ದರು, ಇರೋದಕ್ಕೆ ಆಗಲಿಲ್ಲ. ಸೊ ಬಂದ್ವಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಫೇಸ್ಬುಕ್ಕಲ್ಲಿ Manasvi prapancha ಅಂತ ಪೇಜ್ ಇದೆ, ಫಾಲೋ ಮಾಡೋದು ಮರಿಬೇಡಿ. Thank you.